ಹಳೇ ಮೈಸೂರು ಗೆಲ್ಲಲು ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ಮಾಡಿದೆ. ರಾಜ್ಯಕ್ಕೆ ಕೈ ನಾಯಕ Rahul Gandhi ಎಂಟ್ರಿ ಆಗಿರೋದು. ಹಳೇ ಮೈಸೂರು ಗೆಲ್ಲಲು ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ಮಾಡಿದೆ. ರಾಜ್ಯಕ್ಕೆ ಕೈ ನಾಯಕ Rahul Gandhi ಎಂಟ್ರಿ ಆಗಿದೆ. ಬಿಜೆಪಿ ಕಟ್ಟಿ ಹಾಕಲು ಅಖಾಡಕ್ಕೆ ಇಳಿದಿದ್ದಾರೆ Rahul Gandhi. ಮಂಡ್ಯ ಕೋಲಾರದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ ನಡೆಯಲಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಮೋದಿ ಅವರು ಬಂದು ಹೋಗಿದ್ರು. ಆದ್ರೆ ಈಗ Rahul Gandhi ಎಂಟ್ರಿ ಆಗಿದೆ. ಬೆಂಗಳೂರಿನ ಬೆಂಗಳೂರಿಗೆ ಬಂದ ಕ್ಷಣ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೂಗುಚ್ಛ ನೀಡುವುದರ ಮೂಲಕ ಅವರನ್ನ ಬರಮಾಡಿಕೊಂಡ್ರು. ಜೊತೆಗೆ ರಾಹುಲ್ ಗಾಂಧಿಯ ಜೊತೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಹ ಆಗಮಿಸಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಎಐಸಿಸಿ ಅಧ್ಯಕ್ಷರು, ಸಿಎಂ, ಡಿಸಿಎಂ ಎಲ್ಲರೂ ಸಹ ಭಾಗವಹಿಸಲಿದ್ದಾರೆ. ಎಲ್ಲೋ ಒಂದ್ ಕಡೆ ಬಿಜೆಪಿ, ಇನ್ನು ಜೆಡಿಎಸ್, ಬಿಜೆಪಿ ಕಟ್ಟಿ ಹಾಕಲು ಎಂಥ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ.
जो अप्रेंटिसशिप का अधिकार अपने युवाओं को देने जा रही है।
ಇಡೀ ವಿಶ್ವದಲ್ಲೇ ಅಪ್ರೆಂಟಿಸ್ ಟ್ರೈನಿಂಗ್ ಏನಿದೆ ನಮ್ಮ ಯುವಕ ಯುವತಿಯರಿಗೆ ಜಾರಿ ಮಾಡ್ತಾ ಇರುವಂಥದ್ದು, ಇದು ವಿಶ್ವದಲ್ಲೇ ಮೊದಲನೇ ಒಂದು ರಾಷ್ಟ್ರ ಆಗುತ್ತೆ, ಅದು ಭಾರತ.
किसानों की मैंने बात की, महिलाओं की बात की, युवाओं की बात की, मजदूरों की भी बात करनी है।
ರೈತರ ವಿಚಾರ ಮಾತಾಡಿದ್ದೇವೆ, ಮಹಿಳೆಯರ ವಿಚಾರ ಮಾತಾಡಿದ್ದೇವೆ, ಯುವಕ ಯುವತಿಯರ ವಿಚಾರ ಮಾತಾಡಿದ್ದೇವೆ. ಈಗ ನಾನು ಕಾರ್ಮಿಕ ವಿಚಾರ ಮಾತಾಡುತ್ತೇನೆ.
हिंदुस्तान में हम चार सौ रुपए की मिनिमम वेज लगाने जा रहे हैं।
ನರೇಗಾದಲ್ಲಿ ನಾನೂರು ರೂಪಾಯಿ ಪ್ರತಿದಿನ ಕೂಲಿಯನ್ನು ನಾವು ನಿಗದಿ ಮಾಡೋಕ್ಕೆ ಹೋಗ್ತಾ ಇದ್ದೇವೆ.
मनरेगा पहले गांव में होता था, हम मनरेगा शहर में भी चलाएंगे।
ನರೇಗಾ ಯೋಜನೆ ಕೇವಲ ಗ್ರಾಮೀಣ ಭಾಗಕ್ಕೆ ಮಾತ್ರ ಸೀಮಿತ ಇತ್ತು, ಅದನ್ನು ಈಗ ನಗರ ಪ್ರದೇಶಕ್ಕೂ ನಾವು ಜಾರಿ ಮಾಡಲಿದ್ದೇವೆ.
और जो आशा और आंगनबाड़ी की महिलाएं हैं उनकी हम आमदनी दुगनी करने जा रहे हैं।
ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಅವರ ಬದುಕನ್ನು ಹಸನು ಮಾಡುವಂಥದ್ದಕ್ಕೆ ಅವರ ಸಂಭಾವನೆಯನ್ನು ದುಗ್ಣ ಮಾಡುವಂಥ ಕೆಲಸ ನಾವು ಮಾಡಕ್ಕೆ ಮುಂದಾಗ್ತಾ ಇದ್ದೇವೆ.
सरकार में और पब्लिक सेक्टर यूनिट में लाखों लोग कॉन्ट्रैक्ट बेसिस पे काम करते हैं,
ಇದು ಸರ್ಕಾರದ ರಾಷ್ಟ್ರ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಲಕ್ಷಾಂತರ ಯುವಕ ಯುವಕರು ಗುತ್ತಿಗೆ ಆಧಾರದ ಮೇಲೆ ನೌಕರಿಯನ್ನು ಮಾಡ್ತಾ ಇದ್ದಾರೆ.
उनकी कोई जॉब सिक्योरिटी नहीं होती, उनको कभी भी नौकरी से निकाला जा सकता है।
ಅವರ.
ಇನ್ನು ಮಂಡ್ಯದಲ್ಲಿ Rahul gandhi ಅಬ್ಬರದ ಪ್ರಚಾರ ನಡೆಸುತ್ತಿದ್ದಾರೆ. Rahul gandhi ಮಾತನಾಡಿದ್ದಾರೆ. ಎಲ್ಲೊಂದ್ ಕಡೆ ಬಿಜೆಪಿ ಜೆಡಿಎಸ್ ಕಟ್ಟಿ ಹಾಕಲು ಈ ರೀತಿಯ ಒಂದು ಸಮಾವೇಶವನ್ನ ಮಾಡಿ ಮಾತನಾಡ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆಸ್ಕ್ ಲೈವ್ ನಲ್ಲಿ ನಮ್ಮ ಪ್ರತಿನಿಧಿ ರವಿ ಕಡೂರ್ ಜಾಯ್ನ್ ಆಗಿದ್ದಾರೆ. ಎಸ್ ರವಿ, ಇಂದು ಮಂಡ್ಯದಲ್ಲಿ ಎಐಸಿಸಿ ಮಾಜಿ ಉಪಾಧ್ಯಕ್ಷರಾಗಿರುವಂತಹ Rahul gandhi ಅವರು ಆಗಮಿಸಿದ್ದಾರೆ. ಅಬ್ಬರದ ಪ್ರಚಾರವನ್ನ ಮಾಡ್ತಿದ್ದಾರೆ. ನೆಕ್ಸ್ಟ್ ಕೋಲಾರದ ಮಾಲೂರಿಗೆ ತಲುಪಲಿದ್ದಾರೆ. ಅಲ್ಲಿ ಕೂಡ ಈ ರೀತಿಯ ಪ್ರಚಾರವನ್ನ ಮಾಡಲಿದ್ದಾರೆ. ಯಾ ಏನೆಲ್ಲ ಹೇಳಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ ರವಿ?
ಅಖಾಡ ಜೋರಾಗ್ತಾ ಇದೆ. ಈಗಾಗಲೇ ಹಲವು ಅಭ್ಯರ್ಥಿಗಳು ಕೂಡ ಗೆಲ್ಲಲೇಬೇಕಾದಂತಹ ತಂತ್ರಗಳನ್ನು ಈಗಾಗಲೇ ರೂಪಿಸ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಯಾವಾಗ ಮೋದಿ ಅವರು karnataka ಕ್ಕೆ ಎಂಟ್ರಿಯನ್ನು ಕೊಡ್ತಾರೆ, ಆ ಹಿನ್ನೆಲೆಯಲ್ಲೇ ಈಗ Rahul gandhi ಕೂಡ ಎಂಟ್ರಿಯನ್ನು ಕೊಡುವಂಥದ್ದು ನೋಡ್ತಾ ಇದ್ವಿ. ಇನ್ನು ಮತ್ತೆ ಮೋದಿ ಅವರು ಮತ್ತೆ ರಾಜ್ಯಕ್ಕೆ ಎಂಟ್ರಿಯನ್ನು ಕೊಡ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲೇ ತಂತ್ರಕ್ಕೆ ಪ್ರತಿತಂತ್ರ ಅಂತ ಕಾಂಗ್ರೆಸ್ ಈಗಾಗಲೇ ಒಂದು ರೂಪಿಸ್ತಾ ಇರುವಂಥದ್ದು ನೋಡ್ತಾ ಇದ್ವಿ. ಪ್ರಮುಖವಾಗಿ ಲೋಕಸಭಾ ಅಖಾಡದಲ್ಲಿ karnataka ದಲ್ಲಿ ಇಪ್ಪತ್ತೆಂಟು ಸ್ಥಾನಗಳೇನಿದೆ, ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಸ್ಥಾನವನ್ನ ಗೆಲ್ಲಲೇಬೇಕಂತ ಈಗಾಗಲೇ ಪಣವನ್ನು ಕೂಡ ತೊಟ್ಟಿರುವಂಥದ್ದು ನೋಡ್ತಾ ಇದ್ವಿ. ಇನ್ನು ಬಿಜೆಪಿ ಕೂಡ ಅಷ್ಟರ ಮಟ್ಟಿಗೆ ಪ್ರಚಾರದಲ್ಲಿ ಈಗಾಗಲೇ ತೊಡಗಿರುವಂಥದ್ದು ನೋಡ್ತಾ ಇದ್ದೀವಿ. ಅದರಲ್ಲೂ ಪ್ರಮುಖವಾಗಿ ಯಾವಾಗ ಏಪ್ರಿಲ್ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಕೂಡ ಇರುವಂಥದ್ದು, ಆ ಹಿನ್ನೆಲೆಯಲ್ಲೇ ಪ್ರಚಾರದ ಭರಾಟೆ ಕೂಡ ಈಗಾಗಲೇ ಜೋರಾಗಿದೆ. ಆ ಹಿನ್ನೆಲೆಯಲ್ಲೇ ಈಗಾಗಲೇ ಹಲವು ಕ್ಷೇತ್ರಗಳಿಗೆ ದೊಡ್ಡ ದೊಡ್ಡ ನಾಯಕರೇ ಕೂಡ ಈಗಾಗಲೇ ಭೇಟಿಯನ್ನು ಕೊಡ್ತಾ ಇರುವಂಥದ್ದು. ಈಗ ಪ್ರಮುಖವಾಗಿ ಕಾಂಗ್ರೆಸ್ನ ನಾಯಕ ಅಂತಾನೆ ಕರೆಸಿಕೊಳ್ಳುವಂತಹ Rahul gandhi ಅವರು ಕೂಡ ಈಗ ರಾಜ್ಯಕ್ಕೆ ಎಂಟ್ರಿಯನ್ನ ಕೊಟ್ಟಿರುವಂಥದ್ದು ನೋಡ್ತಾ ಇದ್ದೀವಿ. ಈಗಾಗಲೇ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ ಗ್ಯಾರಂಟಿಗಳ ಮೂಲಕ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಿತ್ತು. ಆ ಹಿನ್ನೆಲೆಯಲ್ಲೇ ಹೊಸ ಅಸ್ತ್ರವನ್ನ ಈಗಾಗಲೇ ಪ್ರಯೋಗ ಮಾಡೋಕ್ಕೂ ಕೂಡ ರೆಡಿಯಾಗಿರುವಂಥದ್ದು. ಅಬ್ಬರದ ಪ್ರಚಾರಕ್ಕೆ ಈಗಾಗಲೇ ತೊಡಗಿರುವಂಥದ್ದು Rahul gandhi ಕೂಡ ಈಗಾಗಲೇ ದೇಶದಾದ್ಯಂತ ಹಲವು ಕಡೆ ಈಗಾಗಲೇ ಪ್ರಚಾರವನ್ನು ಕೂಡ ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ karnataka ದಲ್ಲಿ ಅಧಿಕಾರಕ್ಕೆ ಬರಲು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಇನ್ನು ಭಾರತ್ ಜೋಡೋ ಯಾತ್ರೆಯನ್ನ Rahul gandhi ಕೈಗೊಂಡಿದ್ರು. ಅದು ಪ್ರಮುಖವಾಗಿ ಯಶಸ್ವಿ ಕೂಡ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ಕಾಂಗ್ರೆಸ್ನ ಗ್ಯಾರಂಟಿ ಮತ್ತು Rahul gandhi ಅವರ ಇದು ಯಾತ್ರೆ ಏನಿತ್ತು ಅದು ಸಂಪೂರ್ಣವಾಗಿ ಫಲ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ Rahul gandhi ಅವರನ್ನ ಮತ್ತೆ karnataka ಕ್ಕೆ ಕರೆಸಿ ಮತ್ತೆ ಯಾತ್ರೆಯನ್ನ ಮಾಡಿಸುವ ಮೂಲಕ ಮತ್ತು ರ್ಯಾಲಿಗಳನ್ನ ಮಾಡಿಸೋದು ಮತ್ತೆ ಸಮಾವೇಶನ ಮಾಡೋದು, ಈ ರೀತಿ ಮಾಡಿದ್ರೆ ಮತ್ತೆ ನಮಗೆ ಮತ ಬೀಳುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಈಗಾಗಲೇ ಮೋದಿ ಅವರಿಗೆ ಟಕ್ಕರ್ ಕೊಡಲು Rahul gandhi ಕೂಡ ಸಜ್ಜಾಗಿರುವಂತದ್ದು.
ಮೈಸೂರಿಗೆ ಈಗಾಗಲೇ ಪ್ರಧಾನಿ ಮೋದಿ ಅವರು ಆಗಮಿಸಿದ್ರು ರವಿ, ಈಗ ಮತ್ತೆ Rahul gandhi ಅವರು ಕಾಂಗ್ರೆಸ್ನಿಂದ ಅಂದ್ರೆ ಕಾಂಗ್ರೆಸ್ನ ಪ್ರಚಾರ ಮಾಡ್ಲಿಕ್ಕೆ ಆಗಮಿಸಿದ್ದಾರೆ. ಎಷ್ಟರ ಮಟ್ಟಕ್ಕೆ ಎಫೆಕ್ಟ್ ಆಗಲಿದೆ ಮಂಡ್ಯದಲ್ಲಿ?
ಎಸ್, ಈಗಾಗಲೇ ಮಂಡ್ಯ ಲೋಕಸಭಾ ಕ್ಷೇತ್ರ ಸಾಕಷ್ಟು ಚರ್ಚೆ ಆಗಿರುವಂತಹ ಕ್ಷೇತ್ರ ಕೂಡ. ಯಾಕಂತ ಹೇಳಿದ್ರೆ ಈ ಹಿಂದೆ ಸ್ವಾಭಿಮಾನಿ ಹೆಸರಲ್ಲಿ ಗೆದ್ದಂತಹ ಸುಮಲತಾ ಅವರು ಇರುವಂತದ್ದು. ಈಗಾದ್ರೆ ಇಲ್ಲಿ ಪ್ರಮುಖವಾಗಿ ಜೆ ಡಿ ಎಸ್ನ ನಾಯಕರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಈಗಾಗಲೇ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿರುವಂತದ್ದು. ಅಲ್ಲಿ ಬಿಜೆಪಿ ಅಷ್ಟು ಸುಲಭದ ಮಾತಲ್ಲ ಗೆಲ್ಲೋದು. ಆ ಹಿನ್ನೆಲೆಯಲ್ಲಿ ಆ ಕ್ಷೇತ್ರವನ್ನ ಈಗಾಗಲೇ ಜೆ ಡಿ ಎಸ್ಗೆ ಬಿಟ್ಟು ಕೊಟ್ಟಿರುವಂತದ್ದು. ಎಚ್ ಡಿ ಕುಮಾರಸ್ವಾಮಿ ಕೂಡ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಕೂಡ ಒಂದು ಆರೋಪವನ್ನ ಮಾಡ್ತಾ ಇದ್ರು, ಅವರಿಗೆ ಕ್ಷೇತ್ರವನ್ನು ಉಳಿಸಿಕೊಳ್ಬೇಕು ಅಂದ್ರೂ ಆಗ್ತಾ ಇಲ್ಲ, ಅದಕ್ಕೆ ಇಲ್ಲಿಗೆ ಓಡ್ ಬಂದಿದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ರು. ಎಲ್ಲ ಒಂದು ಕಡೆ ವಾಗ್ದಾಳಿ ಪ್ರತಿ ವಾಗ್ದಾಳಿ ಕೂಡ ನಡೀತಾ ಇದೆ. ಇಲ್ಲಿ ಮೋದಿ ಅವರು ಯಾವಾಗ ಬದ್ದೋಗ್ತಾರೆ, ಆ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ಮತ ಬ್ಯಾಂಕ್ ಡಿವೈಡ್ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಕೂಡ ಇರುವಂತದ್ದು. ಇನ್ನು ಮೋದಿ ಅಲೆ ಎಷ್ಟಿದೆ ಅಂತ ಈಗಾಗಲೇ ನಾವು ಕೂಡ ನೋಡಿದ್ದೀವಿ. ಇನ್ನು ದೇಶದಾದ್ಯಂತ ಮೋದಿ ಅಲೆ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ತೊಡಗಾಕ್ಬೇಕು ಅಂತ ಈಗಾಗಲೇ ಒಂದು Rahul gandhi ಕೂಡ ಸಜ್ಜಾಗಿರುವಂತದ್ದು. ಈಗಾಗಲೇ ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು, Rahul gandhi ಆಗಿರ್ಬೋದು, ಈಗಾಗಲೇ ದೇಶದಾದ್ಯಂತ ಸಂಚಾರವನ್ನ ಮಾಡ್ತಾ ಇರುವಂತದ್ದು ನೋಡ್ತಾ ಇದ್ದೀವಿ. ಚುನಾವಣೆಯಲ್ಲಿ ಗೆಲ್ಲಲೇಬೇಕಂತಹ ತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಪ್ರಮುಖವಾಗಿ ಎಲ್ಲೆಲ್ಲಿ ಪ್ರಚಾರವನ್ನ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ವೀಕ್ ಇದ್ದೀವಿ, ಇನ್ನು ಸಂಪೂರ್ಣವಾಗಿ ನಮಗೆ ಬಹುಮತ ಎಲ್ಲಿ ಬರುತ್ತೆ ಅನ್ನೋದನ್ನ ಈಗಾಗಲೇ ಒಂದು ಲೆಕ್ಕಾಚಾರವನ್ನ ಕೂಡ ಹಾಕಿರುವಂತದ್ದು. ಆ ಹಿನ್ನೆಲೆಯಲ್ಲೇ ಈಗ ಮಂಡ್ಯಕ್ಕೆ ಭೇಟಿಯನ್ನು ಕೊಟ್ಟಿರುವಂತದ್ದು. ನಂತರ ಕೋಲಾರಕ್ಕೆ ಕೂಡ ಹೋಗ್ತಾರೆ. ಕೋಲಾರದಲ್ಲೂ ಕೂಡ ಒಂದು ಬೃಹತ್ ಸಮಾವೇಶ ಮತ್ತು ರ್ಯಾಲಿ ಕೂಡ ನಡೆಯುತ್ತೆ.
Okay, thank you Ravi Kadur ತಮ್ಮೆಲ್ಲ ಮಾಹಿತಿಗಳಿಗಾಗಿ. ಇನ್ನು Rahul gandhi ಮಂಡ್ಯದಲ್ಲಿ ಅಬ್ಬರದ ಪ್ರಚಾರ
हजारों करोड़ रुपए पकड़ा देती है।
ಈ ಮಾಹಿತಿ ಸಾರ್ವಜನಿಕ ವಲಯದಲ್ಲಿ ಬಂದಂತಹ ಸಂದರ್ಭದಲ್ಲಿ ಗೊತ್ತಾಗುತ್ತೆ.
ಮಾಡ್ತಿದ್ದಾರೆ. ಮಂಡ್ಯದ ನಂತರ ಕೋಲಾರದ ಮಾಲೂರಿನಲ್ಲಿ ರ್ಯಾಲಿಯನ್ನ ನಡೆಸಲಿದ್ದಾರೆ.
ಕೆಲವು ಕಂಪನಿಗಳಿಗೆ ಕೆಲಸದ ಆದೇಶ, ಕಾರ್ಯ ಆದೇಶ ಕೊಟ್ಟಿದ ಮೇಲೆ ಮಾರನೇ ದಿವಸ ಬಿಜೆಪಿಗೆ ಲಕ್ಷಾಂತರ ರೂಪಾಯಿ ಕ್ರೋಢೀಕರಿಸಿ ಎಲೆಕ್ಷನ್ ಬಾಂಡ್ ಮೂಲಕ ಪಡ್ಕೊಂಡಿರುವಂಥದ್ದು.
किसी कंपनी पर सीबीआई इंक्वायरी होती है, ईडी की इंक्वायरी होती है, कुछ ही दिन बाद वो कंपनी बीजेपी को पैसा देती है और सीबीआई इंक्वायरी खत्म हो जाती है।
ತಮಗೆ ಗೊತ್ತಿದೆ, ಭ್ರಷ್ಟಾಚಾರ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡುವಂತಹ ನೆಪದಲ್ಲಿ ಕೆಲವರ ಮೇಲೆ ಸಿ ಬಿ I, E D ಮತ್ತು ಇನ್ಕಮ್ ಟ್ಯಾಕ್ಸ್ ದಾಳಿಗಳನ್ನ ಮಾಡಿ ಅವರಿಗೆ ಹೆದರಿಸಿ ಅವರಿಂದ ಹಣವನ್ನು ವಸೂಲಿ ಮಾಡಿ ಸಿ ಬಿ I, E D ಅಥವಾ ಇನ್ಕಮ್ ಟ್ಯಾಕ್ಸ್ ಮೊಕದ್ದಮೆಗಳನ್ನ ರದ್ದು ಮಾಡಿರುವಂಥದ್ದು ನಮ್ಮ ಮುಂದೆ ಮಾಹಿತಿ ಇದೆ.
सड़कों पे इसे एक्सटॉर्शन कहा जाता है, हफ्तेबाजी कही जाती है।